ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ಗೌರಿ ಹಬ್ಬದ ಫೈನಲ್ ಡೇ ಶಾಪಿಂಗ್ ಇವತ್ತು ಮುಗಿಸೇ ಬಿಡೋಣ, ಏನಾದರೂ ಆಗಲಿ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ಬಂದಿದ್ದೆ. ಯಾಕಂದರೆ ಮಕ್ಕಳು ಬಡ್ ಬಟ್ಟೆ ಹುಡ್ಕೋ ಅಷ್ಟರಲ್ಲಿ ಅಷ್ಟು ತಲೆ ಕೆಟ್ಟೋಗಿತ್ತು. ಫೈನಲಾಗಿ ನಾನು ರೆಗ್ಯುಲರಾಗಿ ಬರೋವಂಥ ಶಾಪು ಇಲ್ಲಿ ಖುಷ್ ಫ್ಯಾಷನ್ಸ್ ತುಂಬ ಸಲ ತೋರಿಸಿದ್ದೀನಿ. ಇವ್ರಿಗೆ ನಾನು ಹೇಳಿದ್ದೆ, ಈ ಥರ ನನ್ನ ಮಗಳಿಗೆ ಯಾವುದೇ ಬಟ್ಟೆಗಳು ಸಿಗ್ತಾ ಇಲ್ಲ ಸರಿಯಾಗಿ ಸೈಜ್ಗಳು, ನಿಮ್ಮ ಹತ್ರ ಏನಾದರೂ ಇದೆಯಾ ಅಂತ ಕೇಳಿದ್ದೆ ಫೋನ್ ಮಾಡಿ. ಒಂದಷ್ಟು ಇದೆ ಅಂತ ಹೇಳಿದರು. ಏನಾದರೂ ಮಾಡಿ ಅರೇಂಜ್ ಮಾಡಿ ನೀವೇನೇ ಅಂತಲೂ ಕೂಡ ಅವ್ರಿಗೆ ಹೇಳಿದ್ದೆ. ಹಾಗೆ ರೆಡಿಮೇಡ್ ಕೂಡ ಒಂದು ಸ್ವಲ್ಪ ಇದೆ, ಹಾಗೆ ಒಂದು ಡ್ರೆಸ್ನು ಕೂಡ ಸ್ಟಿಚ್ ಮಾಡಿದ್ದೀನಿ, ಮಾಡಿಸಿದ್ದು ಅವರು ಬೇರೆ ಕಡೆ ಮಾಡಿಸ್ಕೊಡ್ತಾರೆ, ಮಾಡಿಸಿರ್ತೀನಿ ಬನ್ನಿ ಅಂತ ಹೇಳಿದರು. ಆಯಿತು ಅಂದ್ಬಿಟ್ಟು ಫಸ್ಟ್ ಇವಾಗ ನಾನು ರೆಡಿ ಇರೋವಂಥ ಡ್ರೆಸ್ಗಳನ್ನ ನೋಡ್ತಾ ಇದ್ದೀನಿ. ಅದರಲ್ಲೂ ಅಷ್ಟೇ ಸೈಜೆಲ್ಲ ತುಂಬ ಲೆಂತಲ್ಲಿತ್ತು. ಇದೆಲ್ಲ ನಾವು ಕಟ್ ಮಾಡ್ಸೋಕ್ಕೂ ಆಗಲ್ಲ, ಆಲ್ಟ್ರೇಷನ್ ಮಾಡ್ಸೋಕೆ ಹೋದ್ರೂ ಫಿಟ್ಟಿಂಗ್ ಬರೋಲ್ಲ, ಆ ಥರ ಇತ್ತು. ಹಾಗಾಗಿ ಈ ಒಂದು ಏಜಲ್ಲಿರೋ ಮಕ್ಕಳಿಗೆ ಸ್ವಲ್ಪ ಬಟ್ಟೆ ಹುಡ್ಕೋದು ಕಷ್ಟ ಅಂತಲೇ ಹೇಳ್ಬೋದು. ಹಂಗಾಗಿ ಸ್ಟಿಚ್ ಮಾಡಿಸೋದೇ ಬೆಟರ್ ಅಂತ ನನಗನ್ಸುತ್ತೆ. ರೆಡಿಮೇಡ್ ಹುಡುಕಿ ಸುಮ್ಮನೆ ಅಷ್ಟೊಂದು ದುಡ್ಡು ಕೊಟ್ಟು ತಗೊಂಡು ಒಂದು ದಿನ ಎರಡು ದಿನ ಹಾಕೋದಕ್ಕಿಂತ ಸ್ಟಿಚ್ ಮಾಡಿಸ್ಬಿಟ್ರೆ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಸ್ಟಿಚ್ಗಳನ್ನ ಬಿಚ್ಕೊಂಡು ಇಲ್ಲ ಹಾಕೊಂಡು ಟೈಟು ಲೂಸ್ ಯಾವ ರೀತಿ ಬೇಕೋ ಆ ಥರ ಆಲ್ಟ್ರೇಷನ್ನ ಮಾಡಿಸ್ಕೋಬೋದು. ಹಾಗೆ ಕರೆಕ್ಟಾಗಿ ಫಿಟ್ಟಿಂಗಾಗಿ ಹೊಲಿಯೋರು ಸಿಕ್ಬಿಟ್ರೆ ನಮಗದು ತುಂಬಾ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಹತ್ರ ತುಂಬಾ ಸ್ಯಾರೀಸ್ ಎಲ್ಲ ಇದೆ. ನಾನು ಸ್ಕೂಲಲ್ಲಿ ವರ್ಕ್ ಮಾಡೋ ಟೈಮಲ್ಲಿ ತುಂಬ ಸ್ಯಾರಿಗಳನ್ನೆಲ್ಲ ತೊಗೊಂಬಿಟ್ಟಿದ್ದೆ. ಅದರಲ್ಲೆಲ್ಲ ಸುಮ್ಮನೆ ಇನ್ಮೇಲೆ ಡ್ರೆಸ್ಗಳನ್ನ ಸ್ಟಿಚ್ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಹುಡ್ಕಾಡೋದಕ್ಕಿಂತ ಅದು ಬೆಟರ್ ಅಂತ ಅನಿಸ್ಬಿಟ್ಟಿದೆ ಇವಾಗಂತೂ. ನೋಡಿದೆ ಇಲ್ಲೂ ಕೂಡ ಒಂದಷ್ಟು ರೆಡಿ ಡ್ರೆಸ್ಗಳೆಲ್ಲ ಕ್ರಾಪ್ ಟಾಪು ಮತ್ತು ಲಾಂಗ್ ಗೌನ್ ಎಲ್ಲ ಇತ್ತು. ಅದು ಯಾಕೋ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಆಮೇಲೆ ನಾನೀಗ ಅವರು ಹೇಳಿದ್ನಲ್ಲ ಸ್ಟಿಚ್ ಮಾಡಿ ಮಾಡಿ ರೆಡಿ ಮಾಡಿದರು ಅಂದ್ಬಿಟ್ಟು ಈಗ ನೋಡಿ ಅದನ್ನು ತೋರಿಸ್ತಿದ್ದಾರೆ. ಬ್ಲ್ಯಾಕು ಮತ್ತು ಮೆರೂನ್ ಮತ್ತು ಗೋಲ್ಡ್ ಮಿಕ್ಸಲ್ಲಿ ಈ ಥರ ಒಂದು ಲೆಹಂಗಾನ ಸ್ಟಿಚ್ ಮಾಡಿಸಿದ್ರು. ನಾನು ಜಸ್ಟ್ ನನ್ನ ಮಗಳನ್ನ ನೋಡಿದ್ದೀರಲ್ಲ, ಅವಳು ಒಂದು ಅಂದಾಜಲ್ಲಿ ಸ್ಟಿಚ್ ಮಾಡಿಸಿ ಬೇಕಾದರೆ ಟೈಟು ಲೂಸ್ ಮಾಡ್ಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಹೇಳಿದ್ದೆ. ಅದೇ ಒಂದು ಹೋಗಿ ಮೆಷರ್ಮೆಂಟ್ ಕೊಡೋಕ್ಕೂ ಟೈಮ್ ಇರಲಿಲ್ಲ ನನಗೆ. ಒಂದು ತ್ರೀ ಡೇಸ್ ಟೂ ಡೇಸ್ ಇತ್ತು ಅಷ್ಟೇ ಅನಿಸುತ್ತೆ ಹಬ್ಬ ಆವಾಗ. ಜಸ್ಟ್ ಫೋನಲ್ಲಿ ಹೇಳಿದ್ದು ಅಷ್ಟೇ. ಅವರು ಒಂದು ಅಂದಾಜಿನ ಮೇಲೆ ಸ್ಟಿಚ್ ಮಾಡಿಸಿದ್ರು. ಬಟ್ ಎಷ್ಟು ಪರ್ಫೆಕ್ಟಾಗಿ ಬಂದಿತ್ತು ಅಂದರೆ ನಾವು ಅಳತೆ ಕೊಟ್ಟರೂ ಕೂಡ ಇಷ್ಟು ಚೆನ್ನಾಗಿ ಯಾರೂ ಹೊಲಿಯೋದೇ ಇಲ್ಲ. ಅದೇ ಆ ಥರ ನನ್ನ ಮಗಳಿಗೆ ಲಕ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಡ್ರೆಸ್ಸು ಸಿಕ್ತು, ತುಂಬಾ ಇಷ್ಟ ಆಯಿತು ನನಗಂತೂ. ತೋರಿಸ್ತೀನಿ ಹಬ್ಬದ ದಿನ ಹಾಕಿದಾಗ ಯಾವ ರೀತಿ ಕಾಣಿಸ್ತಿತ್ತು ಡ್ರೆಸ್ಸು ಅಂದ್ಬಿಟ್ಟು. ನಂಗೆ ತುಂಬಾ ಇಷ್ಟ ಆಯಿತು. ಪ್ರೈಸ್ ವೈಸು ಓಕೆ, ಹಾಗೆ ಸ್ಟಿಚಿಂಗು ಮತ್ತು ತುಂಬ ಬಟ್ಟೆನೂ ಕೂಡ ತುಂಬಾ ಕಂಫರ್ಟಾಗಿ ಚೆನ್ನಾಗಿತ್ತು. ಅದು ನೋಡಿದ ತಕ್ಷಣ ನಂಗೆ ಇಷ್ಟ ಆಗೋಯಿತು. ಮೊದಲೇ ನನ್ನ ಫೇವ್ರೇಟ್ ಕಲರ್ ಬ್ಲ್ಯಾಕು, ಅದರಲ್ಲೇ ಮಾಡಿಸಿದ್ರು. ಹಾಗೆ ಅದರಲ್ಲಿ ಮೆರೂನು ಗೋಲ್ಡ್ ಎಲ್ಲ ಬಂದಿರೋದ್ರಿಂದ ಇನ್ನೂ ಅದು ಹೈಲೈಟಾಗಿ ಕಾಣಿಸ್ತಿತ್ತು, ತುಂಬಾ ಚೆನ್ನಾಗಿತ್ತು. ಹಾಗೆ ನನಗೂ ಕೂಡ ಒಂದಷ್ಟು ಕುರ್ತಾಸ್ ಹೊಸ್ದಾಗಿ ಬಂದಿದೆ ಅಂತ ತೋರಿಸ್ತಿದ್ದಾರೆ. ನನಗೂ ಹಬ್ಬದ ದಿನ ಹಾಕೊಳ್ಳೋದಕ್ಕೆ ಸ್ಯಾರಿನೇ ಫುಲ್ ಡೇ ಹಾಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಕುರ್ತಾಸು ನೋಡೋಣ ಅಂದ್ಬಿಟ್ಟು ನೋಡ್ತಿದ್ದೆ. ಇತ್ತೀಚೆಗೆ ಕಾಟನ್ ಮೆಟೀರಿಯಲ್ಸು ತುಂಬಾ ಇಷ್ಟ ಆಗ್ತಿದೆ. ಯಾಕೆ ಅಂದರೆ ಕಂಫರ್ಟಾಗೂ ಇರೋದಕ್ಕೆ ಇರುತ್ತೆ ಹಾಕ್ಕೊಳ್ಳೋಕ್ಕೆ, ನೋಡೋಕ್ಕೂ ಲುಕ್ ವೈಸ್ ಚೆನ್ನಾಗಿರುತ್ತೆ. ಹಂಗಾಗಿ ಕಾಟನಲ್ಲಿ ತೋರಿಸಿ ಅಂತ ನಾನು ಕೇಳಿದಾಗ ಅವ್ರು ಕಾಟನಲ್ಲಿ ಬಂದಿರೋವಂಥ ಹೊಸ ಕುರ್ತಾಸ್ ಎಲ್ಲ ತೋರಿಸ್ತಿದ್ರು. ಅದರಲ್ಲೂ ಸೈಡ್ ಕಟ್ಟು ಮತ್ತು ಫುಲ್ಲು ಲೆಂತಲ್ಲಿ ಅನಾರ್ಕಲಿ ಥರ ತುಂಬಾ ಕಲೆಕ್ಷನ್ಸ್ ಹೊಸ್ದಾಗಿ ಬಂದಿತ್ತು, ಅದನ್ನು ತೋರಿಸ್ತಿದ್ರು. ಬಟ್ ಫುಲ್ಲು ಎಲ್ಲ ಡೀಟೇಲಾಗಿ ವೀಡಿಯೋ ಮಾಡೋ ಅಷ್ಟು ಟೈಮ್ ಇರಲಿಲ್ಲ. ನಾನು ಸ್ವಲ್ಪ ಬೇಗ ಹೊರಡಬೇಕಿತ್ತು ಅಲ್ಲಿಂದ, ಹಂಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಬಂದಿದ್ದೀನಿ. ನನಗೆ ನನ್ನ ಮಗಳಿಗೆ ಡ್ರೆಸ್ಸು ಸಿಕ್ಕಿದ್ದು ಫುಲ್ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ಬ್ಲೌಸ್ನ ಸ್ಟಿಚ್ ಮಾಡಿರೋದಷ್ಟೇ, ಬಟ್ ಲೆಹಂಗ ಮಾತ್ರ ನೋಡ್ತಿರ್ಬೋದು ಎಷ್ಟು ಚಿಕ್ಕ ಚಿಕ್ಕದಾಗಿ ನೆರಿಗೆನ ಇಟ್ಟು ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದರು. ಪರ್ಫೆಕ್ಟಾಗಿ ಆ ಸೈಜ್ ಕೂಡ ಆಯಿತು. ನನಗೆ ಆಲ್ಟ್ರೇಷನ್ ಮಾಡೋಕ್ಕಷ್ಟು ಕೂಡ ಟೈಮ್ ಇರಲಿಲ್ಲ, ಚೆನ್ನಾಗಿ ಸಿಕ್ತು ಅಂತಲೇ ಹೇಳ್ಬೋದು. ಹಾಗೆ ನಾನು ಒಂದೆರಡು ಈ ಥರ ಕಾಟನ್ನಲ್ಲಿ ಕುರ್ತಾಸ್ನ ತಗೊಂಡೆ. ಹೇಗಿದೆ ಕಲರ್ ಕಾಂಬಿನೇಷನ್ ಅಂತ ಕಾಮೆಂಟಲ್ಲಿ ತಿಳಿಸಿ. ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಹಬ್ಬದ ದಿನ ಕೂಡ ಹಾಕ್ಕೊಂಡಿದ್ದೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ ಹೇಗೆ ಕಾಣಿಸ್ತಿತ್ತು ಅಂತ. ಪ್ಯೂರ್ ಕಾಟನ್ ಕುರ್ತಾಸ್ ಇದೆಲ್ಲ ತ್ರೀ ಫಿಫ್ಟಿ ರೇಂಜಲ್ಲಿ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸಿಂಪಲ್ಲ ಅನ್ನಿಸ್ಬೋದು ನೋಡೋದಕ್ಕೆ, ಬಟ್ ಹಾಕೊಂಡಾಗ ಲುಕ್ ವೈಸು ಮತ್ತು ಕಂಫರ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ಒಂದು ಹೊಸ ಕಲರ್ನ ಟ್ರೈ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ನನಗೆ ಲೈಟ್ ಕಲರ್ಸು ಇಷ್ಟ ಆಗಲ್ಲ ಅಷ್ಟಾಗಿ. ಇದು ಫ್ಲವರ್ ಬಂದಿತ್ತಲ್ಲ ಪರ್ಪಲಲ್ಲಿ, ಹಂಗಾಗಿ ನೋಡೋಣ ಟ್ರೈ ಮಾಡೋಣ ಹೊಸ್ದಾಗಿ ಹೇಗಿರುತ್ತೆ. ಬೋಟ್ ನೆಕ್ಕಲ್ಲಿ ಬಂದಿತ್ತು ನೆಕ್ಕು, ಹಂಗಾಗಿ ನೋಡೋಣ ಟ್ರೈ ಮಾಡೋಣ ಅಂದ್ಬಿಟ್ಟು ತಗೊಂಡೆ. ಹಾಗೆ ನನ್ನ ಜೊತೆ ಇವತ್ತು ಕೂಡ ಕಾವ್ಯ ಬಂದಿದ್ದರು. ಅವರು ಅವ್ರ ಫ್ರೆಂಡು ಸೀಮಂತ ಇದೆ ಅಂತ ಹೇಳ್ತಿದ್ರು. ಅವರಿಗೊಂದು ಸ್ಯಾರಿನ ತೊಗೋಬೇಕು ಹಾಗೆ ಗಿಫ್ಟ್ ಮಾಡೋಕ್ಕೆ ಅಂತ ನೋಡ್ತಿದ್ವಿ. ಚೆನ್ನಾಗಿತ್ತು. ಈ ಥರ ಫ್ಯಾನ್ಸಿ ಸೀರೆಗಳೆಲ್ಲ ಬಂದಿತ್ತು. ಇದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ. ಇತ್ತೀಚೆಗೆ ಇದು ಈ ಬ್ಲೌಸು ಟ್ರೆಂಡ್ ಆಗಿತ್ತು. ಸ್ಯಾರಿ ಸಿಂಪಲಾಗಿ ಬರುತ್ತೆ, ಬ್ಲೌಸ್ ಈ ಥರ ವರ್ಕ್ ಚೆನ್ನಾಗಿ ಕೊಟ್ಟಿರ್ತಾರೆ. ಇದು ಸ್ಲೀವಿಗೆ ಬರುತ್ತೆ ಅಷ್ಟೇ. ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಟ್ ಸ್ಯಾರೀಸ್ ಎಲ್ಲ ಲೈಟ್ ಕಲರ್ಸಲ್ಲಿ ಬಂದಿದೆ. ಈ ಸೀಮಂತಕ್ಕೆ ಕೊಡ್ತಿರೋದ್ರಿಂದ ಗ್ರೀನಲ್ಲೇ ನೋಡೋಣ ಅಂದ್ಬಿಟ್ಟು ನೋಡ್ತಿದ್ವಿ. ಸಿಕ್ಸ್ ಫಿಫ್ಟಿ ಸೆವೆನ್ ಹಂಡ್ರೆಡ್ ಆ ರೇಂಜಲ್ಲಿ ಈ ಸ್ಯಾರೀಸು ಸಿಗುತ್ತೆ. ಚೆನ್ನಾಗಿದೆ. ನಿಮಗೆ ಯಾರಿಗಾದರೂ ಇಷ್ಟ ಆಯಿತು ಅನಿಸಿದ್ರೆ ಬೇಕಾದರೆ ಸ್ಕ್ರೀನ್ಶಾಟ್ ತೆಗೆದು ಅವರ ವಾಟ್ಸಪ್ ನಂಬರ್ಗೆ ನೀವು ಸೆಂಡ್ ಮಾಡಿ ಕೊರಿಯರ್ ಕೂಡ ಮಾಡಿಸ್ಕೋಬೋದು. ನಮ್ಮ ಕುಣಿಗಲಲ್ಲಿ ಯಾರಾದರೂ ಇದ್ದೀರಾ ಅಂದರೆ ಹೋಗಿ ಒಂದು ಸಲ ಶಾಪ್ನ ವಿಸಿಟ್ ಮಾಡಿ ನೀವು ಕೂಡ ತಗೋಬೋದು. ನಾನು ಅವ್ರ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಬೇಕಂದರೆ ಯಾವುದಾದ್ರೂ ಡ್ರೆಸ್ಸು ಮತ್ತು ಸೀರೆ ಇಷ್ಟ ಆಯ್ತಂದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಕೂಡ ತೊಗೋಬೋದು. ನೋಡಿ, ತುಂಬಾ ಕಲೆಕ್ಷನ್ಸ್ ಇದೆ ಈ ಥರ ಸಿಂಪಲ್ ಸ್ಯಾರಿಗಳಲ್ಲಿ. ಹಾಗೆ ಬ್ಲೌಸಲ್ಲಿ ವರ್ಕ್ ಬಂದಿರುತ್ತೆ.
ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತಂದರೆ ಹೇಳಿ, ನಾನು ಇನ್ನೊಂದು ಸಲ ಬೇಕಾದರೆ ಫುಲ್ಲು ಡೀಟೇಲಾಗಿ ವೀಡಿಯೋ ಮಾಡಿ ತೋರಿಸ್ತೀನಿ. ಇವತ್ತು ಟೈಮ್ ಇರಲಿಲ್ಲ, ಹಂಗಾಗಿ ಮಗಳಿಗೆ ಡ್ರೆಸ್ಸು ಸಿಕ್ತು. ಹಾಗೆ ನಾನು ಕೂಡ ಒಂದಷ್ಟು ಕುರ್ತಾಸ್ ತಗೊಂಡು ಮತ್ತೆ ಈಗ ನಮ್ಮ ಮನೆಯವ್ರಿಗೆ ಶರ್ಟ್ಸ್ನ ನೋಡ್ತಾ ಇದ್ದೀವಿ. ಅಂದರೆ ಅವ್ರಿಗೆ ಜಿಯೋದಲ್ಲಿ ತೊಗೊಂಡ್ರೇ ಕಂಫರ್ಟು. ಬಟ್ ಈ ಸಲ ನನಗೆ ಅದು ಯಾಕೋ ಆನ್ಲೈನ್ ಶಾಪಿಂಗ್ ಮಾಡೋಕ್ಕೂ ಟೈಮ್ ಸಿಗಲೇ ಇಲ್ಲ. ಅದೇನೋ ಸ್ವಲ್ಪ ಅಜಿಯೋ ಆ್ಯಪು ಪ್ರಾಬ್ಲಮ್ ಆಗಿತ್ತು. ಹಂಗಾಗಿ ಸರಿ ಇವತ್ತು ಮಾಡೋಣ ನಾಳೆ ಮಾಡೋಣ ಅಂದ್ಕೊಂಡು ಅಂದ್ಕೊಂಡು ಮಾಡೋಕ್ಕೆ ಟೈಮೇ ಆಗಲಿಲ್ಲ ಲಾಸ್ಟಲ್ಲಿ. ಆಮೇಲೆ ನಮ್ಗೆ ಹಬ್ಬಕ್ಕೆ ಬೇಕೇ ಬೇಕು ಹೊಸ ಬಟ್ಟೆ, ನಾಗರು ಮಾಡೋದ್ರಿಂದ ಅವತ್ತು ಹೊಸ ಬಟ್ಟೆ ಹಾಕ್ಕೊಳ್ಳೇಬೇಕು ಎಲ್ಲರೂ. ಅಕಸ್ಮಾತ್ ನಾವು ಬುಕ್ ಮಾಡಿದ್ದು ಆ ಡೇಟಿಗೆ ಕರೆಕ್ಟಾಗಿ ಬರಲಿಲ್ಲ ಅಂದರೆ ಸುಮ್ಮನೆ ಆಮೇಲೆ ಅರ್ಜೆಂಟಲ್ಲಿ ಹೋಗಿ ಯಾವುದೋ ಒಂದು ತರೋ ಥರ ಆಗಿಬಿಡುತ್ತೆ ಅಂದ್ಬಿಟ್ಟು ಈ ಸಲ ಆನ್ಲೈನ್ ಶಾಪಿಂಗ್ ಬೇಡ, ಅಲ್ಲೇ ಆಫ್ಲೈನಲ್ಲೇ ಶಾಪ್ಸಲ್ಲೇ ತೊಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ನಾನಿವತ್ತು ನನ್ನ ಸ್ಯಾರಿಗೆ ಮ್ಯಾಚ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಶರ್ಟ್ಸ್ನ ಹುಡುಕ್ತಿದ್ದೆ. ನಾನು ಬೇಕು ಅಂದಿದ್ದ ಕಲರ್ ನಂಗೆ ಎಷ್ಟು ಬೇಗ ಸಿಕ್ತು ಅಂದರೆ ಅದು ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ನಂಗೆ ಹತ್ರ ತುಂಬ ಟೈಮ್ ಇರಲಿಲ್ಲ. ನಾನೊಂದು half an hour one hour ಒಳಗಡೆ ಇಷ್ಟು ಶಾಪಿಂಗ್ನೆಲ್ಲ ಮುಗಿಸ್ಕೊಂಡು ಹೋಗಿದ್ದು. ಬಂದ ತಕ್ಷಣ ನಾನು ಈ ಥರ ಕಲರ್ ಅಂದ ತಕ್ಷಣ ಅವ್ರು ಅದನ್ನೇ ತೋರಿಸಿದ್ರು. ನಿಜವಾಗ್ಲೂ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಟೀ ಶರ್ಟು ಮತ್ತು ಫಾರ್ಮಲ್ಸ್ ಎರಡರಲ್ಲೂ ತೋರಿಸಿದ್ರು. ನಾವಿವಾಗ ದೇವಸ್ಥಾನಕ್ಕೆ ಪೂಜೆಗೆ ಅಂತ ಹೋಗ್ತಿರೋದ್ರಿಂದ ಫಾರ್ಮಲ್ಸಲ್ಲೇ ತಗೊಂಡ್ರೆ ಬೆಟರ್ ಅಂತ ಅನ್ನಿಸ್ತು. ಹಂಗಾಗಿ ಫಾರ್ಮಲ್ಸಲ್ಲೇ ನೋಡ್ತಾ ಇದ್ದೀನಿ. ಶರ್ಟು ಬೇಗನೆ ಸಿಕ್ಬಿಡ್ತು. ಎಕ್ಸಾಕ್ಟ್ ಮ್ಯಾಚ್ ಆಗ್ಬೋದು ಅಂತ ಅಂದ್ಕೊಂಡೆ, ಬಟ್ ಸ್ವಲ್ಪ ಲೈಟ್ ಕಲರ್ ಆಯಿತು. It's okay. ಗಂಡು ಈಗ ಗಂಡು ಮಕ್ಕಳಿಗೆ ಫುಲ್ಲು ಪರ್ಫೆಕ್ಟಾಗಿ ಮ್ಯಾಚಿಂಗ್ ಅಂತ ಅಂದರೆ ನಮ್ಮ ಮನೆಯವರು ಫೋಟೋ ವೀಡಿಯೋಗೆಲ್ಲ ಬರೋದೇ ಇಲ್ಲ. ಆ ಥರ ಎಲ್ಲ ಅವ್ರು ಇಷ್ಟನೇ ಪಡಲ್ಲ. ಸುಮ್ಮನೆ ನನ್ನ ಬಲವಂತಕ್ಕೆ ಅವರು ಫೋಟೋಗೆ ಒಂದಕ್ಕಾದರೂ ಬನ್ನಿ ಅಂತ ಹಿಂಸೆ ಮಾಡೋದ್ರಿಂದ ಬರ್ತಾರೆ ಅಷ್ಟೇ. ಅವ್ರಿಗದೆಲ್ಲ ಅವ್ರು ನೀವು ಹೆಂಗೆ ಬೇಕಾದರೂ ತಗೊಳ್ಳಿ, ನನ್ನನ್ನು ಮಾತ್ರ ಕರಿಬೇಡಿ ಅಂತಾರೆ. ಫೈನಲಾಗಿ ಒಂದು ಜೊತೆ ಅವ್ರಿಗೂ ಕೂಡ ಫಾರ್ಮಲ್ ಡ್ರೆಸ್ಸು ಶಾಪಿಂಗ್ ಆಯಿತು. ಆಮೇಲೆ ನಾನಿವಾಗ ಬಂದಿರೋದು ಜ್ಯುವೆಲರಿ ಶಾಪಿಗೆ. ಇದು ಆ ಹಬ್ಬದ ಹಿಂದಿನ ದಿನ, ಸಾರಿ ನಾನು ತ್ರೀ ಡೇಸ್ ಅಂದ್ಕೊಂಬಿಟ್ಟಿದ್ದೆ, ಈಗ ನೆನಪಾಯಿತು. ಹಬ್ಬದ ಹಿಂದಿನ ದಿನ ಇದು. ಗೌರಿ ಹಬ್ಬಕ್ಕೆ ಅಮ್ಮ ದುಡ್ಡು ಕೊಟ್ಟಿದ್ರಲ್ಲ, ಏನು ಮಾಡೋದು ಸುಮ್ಮನೆ ಬಟ್ಟೆಗೆ ಹಾಕೋದು ಬೇಡ ಅನ್ನಿಸ್ತು. ಹಾಗೆ ಅವರು ಕೂಡ ಬೈತಾನೆ ಇರ್ತಾರೆ, ಎಷ್ಟು ಬಟ್ಟೆ ತಗೊಂತೀಯ ಅಂತ. ಆದರೆ ಏನು ಮಾಡೋಕ್ಕಾಗಲ್ಲ, ನನಗೆ ಡೈಲಿ ಯೂಸಿಗೆ ಬಟ್ಟೆಗಳು ಬೇಕೇ ಬೇಕು. ಅದು ಏನಂದರೆ ಅವರಿಗೆ ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಆದರೂ ಜಾಸ್ತಿ ಬಟ್ಟೆಗೆ ದುಡ್ಡು ಹಾಕ್ತೀಯ ಅಂತ ಬೈತಿರ್ತಾರೆ. ಹಂಗಾಗಿ ಅವ್ರಿಗೆ ಬೇಜಾರು ಮಾಡೋದು ಬೇಡ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ನಾನು ಅಮೌಂಟ್ನ ಸೇರಿಸ್ಬಿಟ್ಟು ಗೋಲ್ಡಲ್ಲಿ ಏನಾದರೂ ತಗೊಳ್ಳೋಣ ಅಂತ ಅಂದ್ಕೊಂಡೆ. ನನಗೆ ತುಂಬ ದಿನಗಳೇ ಆಗೋಗಿತ್ತು ಗೋಲ್ಡ್ಗೆ ಅಂತ ಇನ್ವೆಸ್ಟ್ ಮಾಡಿ. ಯಾಕಂದರೆ ಸ್ವಲ್ಪ ಕಮಿಟ್ಮೆಂಟ್ಸ್ಗಳೆಲ್ಲ ಜಾಸ್ತಿ ಇರೋದ್ರಿಂದ ಏನೂ ತಗೊಳ್ಳೋಕ್ಕೆ ಆಗಿರಲಿಲ್ಲ. ಈ ನೆಪದಲ್ಲಾದರೂ ಏನಾದರೂ ತಗೊಳ್ಳೋಣ ನನಗೆ ಅಂತ ಅಂತ ಅನ್ನಿಸ್ತು. ಹಾಗಾಗಿ ಫಿಂಗರ್ ರಿಂಗ್ನ ನೋಡ್ತಾ ಇದ್ದೀನಿ. ಯಾಕೆ ಅಂದರೆ ನನ್ನ ಕೈಗಳೇ ಇವಾಗ ನನ್ನ ಕೈಗಳು ಕೆಲಸ ಮಾಡ್ತಿರೋದ್ರಿಂದನೇ ನಾನಿವತ್ತು ಏನೋ ಒಂದು ಮಟ್ಟದಲ್ಲಿದ್ದೀನಿ ಅಂತಲೇ ಹೇಳ್ಬೋದು. ಹಂಗಾಗಿ ನನ್ನ ಕೈಗಳಿಗೆ ಒಂದು ಗಿಫ್ಟ್ನ ಕೊಡೋಣ ಅಂತ ಅನ್ನಿಸ್ತು. ಹಂಗಾಗಿ ಒಂದು ಉಂಗುರನ ನೋಡ್ತಾ ಇದ್ದೀನಿ. ತುಂಬಾ ಕಲೆಕ್ಷನ್ಸ್ ಇತ್ತು, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಕ ನನಗೆ ಟೆನ್ಷನ್ನೇ ಆಗೋಯಿತು. ನಾನು ಮಾಡಿಸೋದಕ್ಕಿಂತ ನನಗೆ ಈ ಥರ ರೆಡಿ ತೊಗೊಳಕ್ಕೆ ಇಷ್ಟ ಆಗುತ್ತೆ. ನೈನ್ ಒನ್ ಸಿಕ್ಸಲ್ಲಿ ರೆಡಿ ಇರೋ ರಿಂಗ್ಸ್ನ ನಾನೀಗ ನೋಡ್ತಾ ಇದ್ದೀನಿ. ಮಾಡ್ಸೋದಕ್ಕೆ ಹೇಳಿದ್ರೆ ಎಕ್ಸಾಕ್ಟ್ ಡಿಸೈನ್ ಸಿಗಲ್ಲ, ಅಕಸ್ಮಾತ್ ಏನಾದರೂ ಚೇಂಜಸ್ ಆಗ್ಬೋದು, ಹಾಗೆ ವೆಯ್ಟಲ್ಲಿ ಕೂಡ ಡಿಫ್ರೆನ್ಸ್ ಆಗ್ಬೋದು. ಆ ಮಾಡಿಸಿದ್ದು ಅಂದಮೇಲೆ ನಾವು ಈಗ ಅದನ್ನು ತಗೊಳ್ಳೇಬೇಕಾಗುತ್ತೆ, ಬೇರೆ ನೋಡೋದಕ್ಕೆ ಆಪ್ಷನ್ ಇರಲ್ಲ. ಅದೇ ರೆಡಿ ತಗೊಳ್ಳೋದಾದರೆ ನಮ್ಗೆ ಯಾವ್ದು ಬೇಕೋ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೋದಲ್ಲ ಅಂತ ನನಗನ್ಸುತ್ತೆ. ಫಸ್ಟು ಈ ಥರ ವಂಕಿ ಉಂಗುರದಲ್ಲಿ ನೋಡಿದೆ, ಅದು ಈಗ ಟ್ರೆಂಡ್ ಆಗಿದೆಯಲ್ಲ, ಎಲ್ಲರೂ ಹಾಕೊತಿರ್ತಾರೆ, ನೋಡೋಣ ಅಂತ ನೋಡಿದೆ. ಬಟ್ ಅದು ಯಾಕೋ ಡಿಸೈನ್ ಸ್ವಲ್ಪ ಓಲ್ಡ್ ಅಂತ ಅನ್ನಿಸ್ತು. ಅದರಲ್ಲಿ ಆಮೇಲೆ ವೆಯ್ಟು ಸ್ವಲ್ಪ ಜಾಸ್ತಿ ಆಯಿತು ನನ್ನ ಬಜೆಟ್ಗಿಂತ ಅದು. ಅದಕ್ಕೆ ಬೇಡ, ಸಿಂಪಲ್ಲಾಗೇ ಇರಲಿ ಅಂದ್ಬಿಟ್ಟು ನೋಡಿದೆ. ಈ ಒಂದು ಹಾರ್ಟ್ ರಿಂಗು ಇಷ್ಟ ಆಯಿತು. ಬಟ್ ಅದರಲ್ಲಿ ಇರೋ ಮಧ್ಯದಲ್ಲಿರೋವಂಥ ಸ್ಟೋನ್ ಬಂದು ಡೈಮಂಡ್ ಆಗಿತ್ತು. ಅದು ಕೂಡ ಸ್ವಲ್ಪ ಬಜೆಟ್ ವೈಸ್ ಜಾಸ್ತಿನೇ ಆಯಿತು. ಬಟ್ ನನಗೆ ಏನಾದರೂ ಇವತ್ತು ತಗೊಂಡು ಹೋಗಲೇಬೇಕಂತ ನಾನು ಡಿಸೈಡ್ ಆಗಿದ್ದೆ. ಯಾಕೆಂದರೆ ಸುಮ್ಮನೆ ಬೇಜಾರು ಮಾಡ್ಕೊತಾರೆ, ನಮ್ಮಮ್ಮ ಅಜ್ಜಿ ನಂಗೆ ಹೇಳ್ತಾನೆ ಇರ್ತಾರೆ, ಬಟ್ಟೆಗೆ ಜಾಸ್ತಿ ದುಡ್ಡು ಹಾಕ್ಬೇಡ ದುಡ್ಡು ಹಾಕ್ಬೇಡ ಅಂತ. ಆದರೆ ನನಗೆ ಆ ಥರ ಇರೋಕ್ಕಾಗಲ್ಲ. ಈ ಸಲನಾದರೂ ಅವ್ರಿಗೆ ಬೇಜಾರು ಮಾಡೋದು ಬೇಡ ಅಂದ್ಬಿಟ್ಟು ಈಗ ರಿಂಗ್ ತಗೋತಾ ಇದ್ದೀನಿ ಅಂದರೆ ತುಂಬಾ ಖುಷಿ ಪಡ್ತಾರೆ, ಪರವಾಗಿಲ್ಲ ಅಂದ್ಬಿಟ್ಟು. ಆಲ್ಮೋಸ್ಟ್ ಒಂದು ಟೂ ಟು ತ್ರೀ ಇಯರ್ಸ್ ಆಗೋಗಿತ್ತು, ನಾನು ಏನೂ ಒಂದು ಒಂದು ಗ್ರಾಮ್ ಕೂಡ ಗೋಲ್ಡ್ ಏನೂ ತಗೊಳ್ಳೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಡಿಸೈಡ್ ಆಗಿಬಿಟ್ಟಿದ್ದೆ, ಹಬ್ಬದ ದಿನ ಆ ಗೋಲ್ಡನ್ನು ತಗೊಳ್ಳೇಬೇಕು ಈ ಸಲ, ಚಿಕ್ಕದಾದರೂ ಪರವಾಗಿಲ್ಲ ಅಂದ್ಬಿಟ್ಟು ಇವತ್ತು ಡಿಸೈಡ್ ಮಾಡ್ಕೊಂಡು ಬಂದೆ. ಎಷ್ಟೊಂದು ನೋಡಿದೆ, ಫೈನಲಾಗಿ ಒಂದು ಸೆಲೆಕ್ಷನ್ ಅಂದರೆ ಎರಡನ್ನು ನಾನು ಸೆಲೆಕ್ಟ್ ಮಾಡಿ ಇಟ್ಟಿದ್ದೆ. ಫೈನಲಾಗಿ ಬಂದು ನಮ್ಮ ಮನೆಯವರು ಸೆಲೆಕ್ಟ್ ಮಾಡಿದ್ರು, ಅವರು ಇಷ್ಟಪಟ್ಟಿದ್ದನ್ನೇ ನಾನು ಕೂಡ ಸೆಲೆಕ್ಟ್ ಮಾಡಿಕೊಂಡೆ. ಡೈಮಂಡ್ ಇತ್ತು ಅದರಲ್ಲಿ, ಸ್ವಲ್ಪ ಪ್ರೈಸ್ ಜಾಸ್ತಿ ಆಯಿತು ಅನ್ನಿಸ್ತು. ಅಂದರೆ ಒಂದು three thousand three point five ಏನೋ ಜಾಸ್ತಿ ಆಗುತ್ತೆ ಅದು ಒಂದು ಸ್ಟೋನ್ ಡೈಮಂಡ್ ಇರೋದ್ರಿಂದ ಅಂತ ಅಲ್ಲಿ ಹೇಳಿದ್ರು. ಸರಿ ಆಯಿತು ಪರವಾಗಿಲ್ಲ, ಬಟ್ ಅದು ಹಾರ್ಟ್ ಡಿಸೈನು ಚೆನ್ನಾಗಿತ್ತಲ್ಲ, ನನಗೂ ಕೂಡ ಆಸೆ ಇತ್ತು ಒಂದು ಬ್ರೇಸ್ಲೆಟು ಮತ್ತು ಒಂದು ರಿಂಗನ್ನು ಹಾರ್ಟಲ್ಲಿ ಮಾಡಿಸ್ಕೋಬೇಕು ಅಂತ ತುಂಬ ದಿನದಿಂದ, ಬಟ್ ಆಗಿರಲಿಲ್ಲ. ಬಟ್ ಈಗ ರಿಂಗ್ ಕೂಡ ಅದರಲ್ಲಿ ಸಿಕ್ತ, ರೆಡಿ ಸಿಕ್ತಲ್ಲ, ಹಂಗಾಗಿ ಅದನ್ನೇ ತೊಗೊಂಬಿಡೋಣ ಅಂತ ಅಂದ್ಕೊಂಡಿದ್ದೆ. ಆಗ ಮನೆಯವರು ಕೂಡ ಅದನ್ನೇ ಸೆಲೆಕ್ಟ್ ಮಾಡಿದ್ರು. ಫೈನಲಾಗಿ ಒಂದು ರಿಂಗು ಕೂಡ ಶಾಪಿಂಗ್ ಆಯಿತು, ಇಷ್ಟ ಆಯಿತು, ಹಾಗೆ ಖುಷಿನೂ ಕೂಡ ಆಯಿತು ಅಂದ್ಕೊಂಡಂಗೆ ಆಯ್ತಲ್ಲ ಅಂತ. ಇದ್ರ ವೆಯ್ಟ್ ಬಂದು ಟೂ ಪಾಯಿಂಟ್ ಸಿಕ್ಸ್ ಇದೆ. ಸಾಕು, ಸಿಂಪಲ್ಲಾಗಿ ಇರಲಿ ಡೈಲಿ ಯೂಸ್ಗೆ ಅಂದ್ಬಿಟ್ಟು. ಕಳೆದೋದ್ರೂ ಬೇಜಾರಾಗಬಾರ್ದು ಅಂತ ಯಾವುದೂ ಏನು ಕಳೆದಿಲ್ಲ ಇದುವರೆಗೂ, ಬಟ್ ಇರಲಿ ಅಂದ್ಬಿಟ್ಟು ಸಾಕು, ಅಷ್ಟರಲ್ಲೇ ನಮ್ಮ ಬಜೆಟಲ್ಲಿ ಇದ್ದಿದ್ದು ಅಷ್ಟೇ. ಅದನ್ನು ತಗೊಂಡು ಈಗ ಹಾಗೆ ಹಬ್ಬಕ್ಕೆ ಬೇಕಾಗಿರೋವಂಥದ್ದು ಸ್ವಲ್ಪ ನಾಳೆ ಪೂಜೆಗೆಲ್ಲ ಬೇಕಾಗಿರೋವಂಥ ಸಾಮಾನೆಲ್ಲ ತಗೊಂಡೋಗ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.
ಹಾಗೆ ನಿಮಗೆ ನಾನು ತೋರಿಸಿದ್ರಲ್ಲಿ ಯಾವ ರಿಂಗ್ ಇಷ್ಟ ಆಯಿತು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ನನಗೂ ಕೂಡ ನಾನು ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.